Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಘಟಸ್ಥಾಪನೆಯನ್ನು ಅಥವಾ ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. navaratri ಪ್ರಾರಂಭವಾಗೋದೇ ಘಟಸ್ಥಾಪನೆಯಿಂದ. ಘಟಸ್ಥಾಪನೆ ಈ ನವರಾತ್ರಿಯಲ್ಲಿ ಪ್ರಮುಖವಾದಂತಹ ಘಟ್ಟ. ಮಹಾಲಯ ಅಮಾವಾಸ್ಯೆ ಕಳೆದ ಮಾರನೇ ದಿವಸದಿಂದ navaratri ಆರಂಭವಾಗತ್ತೆ. ನವರಾತ್ರಿಯ ಮೊದಲನೇ ದಿವಸ ದುರ್ಗಾಮಾತೆಯ ಮೊದಲನೇ ಸ್ವರೂಪವಾದಂಥ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಶೈಲಪುತ್ರಿ ದೇವಿಯ ಪೂಜೆಯನ್ನು ಆರಂಭ ಮಾಡೋದಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡಿಕೊಂಡು ಅಖಂಡ ದೀಪವನ್ನು ಹಚ್ಚಿ ದುರ್ಗಾಮಾತೆಯನ್ನು ಸ್ಥಾಪಿಸಿ ಅನಂತರ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಿ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ನಾನು ಈಗಾಗಲೇ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ 9 ದಿನಗಳು navaratri ಪೂಜೆಯನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಮಾಡಬೇಕು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ವಿಡಿಯೋಗಳನ್ನು ಚೆಕ್ ಮಾಡಿ. ಇನ್ನು ಈ ವಿಡಿಯೋದಲ್ಲಿ ಕೇವಲ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅಖಂಡ ದೀಪವನ್ನು ಹಚ್ಚಿ ಆ ಅಖಂಡ ದೀಪವನ್ನು ಸಾಕ್ಷಾತ್ ದುರ್ಗಾ ಮಾತೆ ಅಂತ ಭಾವಿಸಿ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಅರ್ಪಿಸಿ ಸಂಕಲ್ಪವನ್ನು ಮಾಡಿಕೊಂಡು ಅನಂತರ ದೇವಿಯ ಫೋಟೋ ಇದ್ದರೆ ಇಟ್ಟು ಅದಕ್ಕೂ ಕೂಡ ಅರ್ಶಿನ, ಕುಂಕುಮ, ಹೂಗಳನ್ನು ಅರ್ಪಿಸಿ ಅನಂತರ ನೀವು ಕಳಸ ಸ್ಥಾಪನೆಯನ್ನು ಆರಂಭ ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆ ಮಾಡೋದಕ್ಕೆ ಮೊದಲು ನೀವು ಒಂದು ತಟ್ಟೆಯನ್ನು ತಗೋಬೇಕು. ಅದು ಹಿತ್ತಾಳೆದಾಗಲಿ, ಬೆಳ್ಳಿದಾಗಲಿ ಅಥವಾ ತಾಮ್ರದ್ದಾದರೂ ಪರವಾಗಿಲ್ಲ. ಆ ತಟ್ಟೆಯ ಒಳಗಡೆ ಅಕ್ಕಿಯನ್ನು ಹಾಕಬೇಕು. 3 ಇಡಿಯಷ್ಟು ಅಕ್ಕಿಯನ್ನು ಹಾಕಬೇಕಾಗತ್ತೆ. ಕಳಸದ ಕೆಳಗೆ ಇಡೋದಕ್ಕೆ ತಟ್ಟೆ ಇಲ್ಲದೆ ಇರೋರು ನೀವು ಆ ಪೀಠದ ಮೇಲೆ ಬಟ್ಟೆ ಹಾಸಿದಿರಲ್ಲ, ಅದರ ಮೇಲೇ ಸ್ವಲ್ಪ ಅಕ್ಕಿಯನ್ನು ಅಥವಾ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಅಕ್ಕಿಯನ್ನು ಹಾಕೊಂಡಿದ ನಂತರ ಆ ಅಕ್ಕಿಯನ್ನು ಸಮತಟ್ಟಾಗಿ ಮಾಡ್ಕೊಳ್ಳಿ. ಅನಂತರ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ನೀವು ಯಾವ ಕಳಸದ ಬಿಂದಿಗೆಯಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಕಳಸವನ್ನು ಆ ತಟ್ಟೆಯ ಮೇಲೆ ಇಡಬೇಕಾಗತ್ತೆ. ಅದು ಹಿತ್ತಾಳೆದಾದರೂ ಪರವಾಗಿಲ್ಲ, ಬೆಳ್ಳಿದಾದರೂ ಪರವಾಗಿಲ್ಲ ಅಥವಾ ತಾಮ್ರದ್ದಾದರೂ ಪರವಾಗಿಲ್ಲ. ಆ ಕಳಸದ ಬಿಂದಿಗೆಗೆ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಿ ಅನಂತರ ಶುದ್ಧವಾಗಿರುವಂತಹ ನೀರನ್ನು ಆ ಕಳಸದ ಬಿಂದಿಗೆ ಒಳಗಡೆ ಹಾಕಬೇಕಾಗತ್ತೆ. ಇವಾಗ ಕಳಸದ ಒಳಗಡೆ ಮಂಗಳಕರ ವಸ್ತುಗಳನ್ನು ಹಾಕಬೇಕು. ಅರ್ಶಿನ, ಕುಂಕುಮ, ಅಕ್ಷತೆ, ಹೂವು, ಹಾಗೆ ದುರ್ಗಾಮಾತೆ ಪೂಜೆಯನ್ನು ಮಾಡ್ತಾ ಇರೋದ್ರಿಂದ ಒಂದು ನಿಂಬೆಹಣ್ಣನ್ನು ಕೂಡ ಆ ಕಳಸದ ಒಳಗಡೆ ಹಾಕಬೇಕು. 9 ದಿನಗಳು ನಿಂಬೆಹಣ್ಣು ಏನೂ ಆಗೋದಿಲ್ವಾ ಅಂತ ಕೇಳಿದ್ರೆ ಏನೂ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ.
ಶಕ್ತಿಯ ಸ್ವರೂಪದಲ್ಲಿ ನಾವು ನಿಂಬೆಹಣ್ಣನ್ನು ಈ ಕಳಸದ ಒಳಗಡೆ ಹಾಕ್ತಾ ಇದ್ದೀವಿ. ಜೊತೆಗೆ ಒಂದು ನಾಣ್ಯವನ್ನು ಕೂಡ ಹಾಕಬೇಕು. ಬೆಳ್ಳಿದಾದರೂ ಪರವಾಗಿಲ್ಲ, ಅಥವಾ 1 ರೂಪಾಯಿ 2 ರೂಪಾಯಿ ಕಾಯಿನ್ ಆದರೂ ಪರವಾಗಿಲ್ಲ. ಅನಂತರ ಕಳಸವನ್ನು ಎರಡು ಕೈಯಿಂದ ಮುಚ್ಚಿ ಹಿಡಿದು ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಕಳಸದ ಒಳಗಡೆ ಹಾಕಿರುವಂಥ ಹೂವನ್ನು ನೀರಿನಲ್ಲಿ ಅದ್ಕೊಂಡು ನಾವು ಇಟ್ಕೊಂಡಿರುವಂಥ ಪೂಜಾ ವಸ್ತುಗಳಿಗೆ ಹಾಗೆ ನಮಗೆ ಪ್ರೋಕ್ಷಣೆ ಮಾಡ್ಕೋಬೇಕು, ಶುದ್ಧಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಅನಂತರ ಇವಾಗ ಕಳಸದ ಒಳಗಡೆ 5 ವೀಳ್ಯದೆಲೆ ಆಗಲಿ ಅಥವಾ ಮಾವಿನ ಎಲೆ ಆಗಲಿ ಇಟ್ಕೋಬೋದು. ಫ್ರೆಶ್ ಆಗಿರುವಂಥ ವೀಳ್ಯದೆಲೆನ ನೀವು ಇಟ್ಟರೆ 10 ಅಥವಾ 15 ದಿವಸನೂ ಕೂಡ ಚೆನ್ನಾಗೇ ಇರುತ್ತೆ, ಏನೂ ಆಗೋದಿಲ್ಲ. ಆದರೂ ಕೂಡ ವೀಳ್ಯದೆಲೆ ಹಾಳಾಗ್ಬೋದು ಅಥವಾ ಹಣ್ಣೆಲೆ ಆಗ್ಬೋದು ಅಂತ ಅನ್ಸಿದ್ರೆ ನಿಮಗೆ ಒಂದು ರೆಕ್ಕೆ ಮಾವಿನ ಎಲೆ ಅಥವಾ 5 ಮಾವಿನ ಎಲೆ ಇಟ್ಟು ಕಳಸವನ್ನು ಸ್ಥಾಪನೆ ಮಾಡ್ಬೋದು. ದುರ್ಗಾದೇವಿ ಪೂಜೆ ಮಾಡ್ತಾ ಇರೋದ್ರಿಂದ ಕಳಸದ ಒಳಗಡೆ ಬೇವಿನ ಸೊಪ್ಪು ಇಟ್ಟು ನೀವು ಕಳಸ ಸ್ಥಾಪನೆ ಮಾಡಿದ್ರೆ ಇನ್ನೂ ಶಕ್ತಿಯುತವಾಗಿರುತ್ತೆ. ಬೇವಿನ ಸೊಪ್ಪು ಸಿಕ್ಕಿದ್ರೆ ಖಂಡಿತವಾಗ್ಲೂ ಬೇವಿನ ಸೊಪ್ಪನ್ನು ಇಟ್ಟು ಕಳಸ ಸ್ಥಾಪನೆಯನ್ನು ಮಾಡಿ. ಅನಂತರ ಒಂದು ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡಿ ಅನಂತರ ಈ ಕಳಸದ ಒಳಗಡೆ ತೆಂಗಿನಕಾಯನ್ನು ಇಡಬೇಕು. ತೆಂಗಿನಕಾಯಿ ನಾವು ಕಳಸದ ಒಳಗಡೆ ಇಡ್ತೀವಲ್ವ, ಅದಕ್ಕೆ ನೀರು ತಾಗ್ತಾ ಇರೋ ಹಾಗೆ ಇರಬೇಕಾಗತ್ತೆ. ಜೊತೆಗೆ ತೆಂಗಿನಕಾಯನ್ನು ಆದಷ್ಟು ಕಣ್ಣುಗಳು ಕಾಣದೇ ಇರೋ ಥರ ನಾರು ಜಾಸ್ತಿ ತೆಗಿದೆ ಹಾಗೆಯೇ ಕಳಸಕ್ಕೆ ಇಟ್ಟರೆ ಒಳ್ಳೆಯದು. ಅನಂತರ ದುರ್ಗಾ ಮಾತೆಯ ಮುಖವಾಡ ಅಥವಾ ಲಕ್ಷ್ಮೀ ಮುಖವಾಡ ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ಕೂಡ ನೀವು ಕಳಸಕ್ಕೆ ಹಾಕ್ಬೋದು. ಇನ್ನು ಬಹಳ ಮುಖ್ಯವಾಗಿ ಅಮ್ಮನವ್ರಿಗೆ ಮಾಂಗಲ್ಯವನ್ನು ಹಾಕಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಮಾಂಗಲ್ಯ ಇದ್ದರೆ ಮಾಂಗಲ್ಯ ಹಾಕಿ, ಇಲ್ಲದೇ ಇರೋರು ಅರ್ಶಿಣದ ಕೊಂಬನ್ನು ಕಂಪಲ್ಸರಿ ಕಳಸದ ಕಂಠಕ್ಕೆ ಕಟ್ಟಬೇಕಾಗತ್ತೆ. ಅನಂತರ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ. ನೀವು ಬ್ಲೌಸ್ ಪೀಸಿಂದ ಅಥವಾ ಸೀರೆಯಿಂದ ಕಳಸವನ್ನು ಅಲಂಕಾರ ಮಾಡ್ತೀರಾ, ಸೀರೆ ಉಡಿಸ್ತೀರಾ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಈ ಕಳಸವನ್ನು ಮೊದಲನೇ ದಿವಸ ಸ್ಥಾಪನೆ ಮಾಡಿದ್ರೆ ಇನ್ನು ವಿಜಯದಶಮಿ ಕಳೆದ ನಂತರವೇ ನಾವು ಕಳಸವನ್ನು ವಿಸರ್ಜನೆ ಮಾಡೋದು. ಹಾಗಾಗಿ ಪದೇ ಪದೇ ಕಳಸವನ್ನು ಅಲುಗಾಡಿಸೋದು, ಜರುಗಿಸೋದನ್ನು ಮಾಡಬೇಡಿ. ಪ್ರತಿದಿನ ಒಂದೊಂದು ದಿನ ಒಂದೊಂದು ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕಾಗತ್ತೆ. ಹೂವನ್ನು ಬದಲಾಯಿಸಿ ಬೇರೆ ಹೂಗಳನ್ನು ಇಟ್ಟು ನೀವು ಪೂಜೆ ಮಾಡಬೇಕಷ್ಟೇ. ಎಲೆಯನ್ನು ಬದಲಾಯಿಸೋದು, ಕಾಯಿ ಬದಲಾಯಿಸೋದು ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಬೇಕಿದ್ರೆ ಪ್ರತಿದಿನ ಬೇರೆ ಬೇರೆ ಬಣ್ಣದ ಬ್ಲೌಸ್ ಪೀಸನ್ನು ನಾವು ಹಾಕ್ತೀವಿ, ಬೇರೆ ಬಣ್ಣದ ಬಳೆಯನ್ನು ಇಡ್ತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಬೋದು. ಆದರೆ ಜಾಗ್ರತೆ, ಕಳಸವನ್ನು ಕಾಯಿ ಅಥವಾ ಎಲೆಯನ್ನು ಕದಲಿಸೋದಕ್ಕೆ ಹೋಗಬೇಡಿ. ಕಳಸ ಸ್ಥಾಪನೆ ಆದ ನಂತರ ಗಣಪತಿ ಪೂಜೆಯನ್ನು ನೆರವೇರಿಸಿ ಅನಂತರ ನಾವು ದುರ್ಗಾಮಾತೆಯ ಅಂದರೆ ಮೊದಲನೇ ದಿವಸ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಪ್ರತಿದಿನ ಒಂದೊಂದು ಹೂವು, ಒಂದೊಂದು ನೈವೇದ್ಯ ಹಾಗೆ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ನೆರವೇರಿಸಬೇಕು. ಹಾಗೆ ದುರ್ಗಾಮಾತೆಗೆ ಮಡ್ಲಕ್ಕಿಯನ್ನು ಇಡೋದನ್ನು ಮರಿಬೇಡಿ. ಇನ್ನು ಮೊದಲನೇ ದಿವಸ ಅಖಂಡ ಜ್ಯೋತಿಯನ್ನು ಹಚ್ಚಿದ್ರೆ ವಿಜಯದಶಮಿವರೆಗೂ ಕೂಡ ಆ ದೀಪವನ್ನು ಬೆಳಗ್ತಾ ಇರೋ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಇನ್ನು ನವರಾತ್ರಿಯ ಮೊದಲನೇ ದಿವಸನೇ ನಾವು ಕಳಸ ಸ್ಥಾಪನೆ ಮಾಡೋದಿಲ್ಲ, 5ನೇ ದಿವಸ ಮಾಡ್ತೀವಿ ಅಥವಾ 7ನೇ ದಿವಸ ಮಾಡ್ತೀವಿ ಅಂತ ಅನ್ನೋರು ಸರಸ್ವತಿ ಪೂಜೆ ದಿವಸ ಇದೇ ರೀತಿ ಕಳಸ ಸ್ಥಾಪನೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ದುರ್ಗಾಷ್ಟಮಿ ದಿವಸ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ಬೋದು. ನವರಾತ್ರಿಯ ಮೊದಲನೇ ದಿವಸ ಘಟಸ್ಥಾಪನೆಯನ್ನು ನಮ್ಮ ದಕ್ಷಿಣ ಭಾರತದ ಕಡೆ ಈ ರೀತಿ ಮಾಡಿದ್ರೆ, ಉತ್ತರ ಭಾರತದ ಕಡೆ ಮಣ್ಣಿನಲ್ಲಿ ಧಾನ್ಯಗಳನ್ನು ಮೊದಲನೇ ದಿವಸ ಆ ಮಣ್ಣಿನ ಒಳಗಡೆ ಹಾಕಿ ಅದರ ಮೇಲೆ ಘಟ ಅಂದರೆ ಬಿಂದಿಗೆಯನ್ನು ಸ್ಥಾಪನೆ ಮಾಡ್ತಾರೆ. ಆ ರೀತಿ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಕೂಡ ಮಾಡ್ಬೋದು. ಈಗಾಗಲೇ ವಿಡಿಯೋನ ನಾನು 2 ವರ್ಷದ ಹಿಂದೆಯೇ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿವಸ ಕಳಸ ಸ್ಥಾಪನೆ ಅಥವಾ ಘಟ ಸ್ಥಾಪನೆಯನ್ನು ಯಾವ ರೀತಿ ಮಾಡಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.